ಹಾಯ್ ಎವ್ರಿವನ್, ಇವತ್ತು ನಾನು ಒಂದು ಇಂಟ್ರೆಸ್ಟಿಂಗ್ ಆದಂಥ ಒಂದು remedy ಹೇಳ್ತಾ ಇದ್ದೀನಿ. ಇದು ಎಷ್ಟು ಕೋಟಿ ಸಾಲ ಇದ್ರೂ ಕೂಡ ನಮಗೆ ಆದಷ್ಟು ಬೇಗನೆ ತೀರಿಸಿ ನಮಗೆ ಸಾಲ ಮುಕ್ತವಾಗಿ ಮಾಡುವಂತಹ ಒಂದು ಪವರ್ಫುಲ್ remedy ಅಂತಲೇ ಹೇಳ್ಬೋದು. ಇದನ್ನು ಎಷ್ಟೋ ಜನ ಮಾಡಿ ಇದನ್ನು ಫಲ ಕಂಡಿದ್ದಾರೆ. ಇದನ್ನು ನೀವು ಕೂಡ ಮಾಡಿ. ಈ ಮೂರು ನಾನು ಹೇಳೋ ಈ ವಿಡಿಯೋದಲ್ಲಿ ಹೇಳುವ ಮೂರು ವಸ್ತುಗಳನ್ನು ನೀವು ಸೇರಿಸಿ ಆ ಥರ ಪೂಜೆ ಮಾಡಿದ್ದು, ಆ ಥರ ತಂತ್ರ ಮಾಡಿದ್ದೆ ಆದರೆ ನಿಮಗೆ ಅಮೇಝಿಂಗ್ ರಿಸಲ್ಟ್ ಅನ್ನೋದು ಸಿಗುತ್ತೆ. ಮಾಡ್ತೀರಲ್ವಾ? Let's start today video.
ನಿಮ್ಮ ಜೀವನದಲ್ಲಿ ಸಾವಿರಾರು ಸಮಸ್ಯೆಗಳೆಲ್ಲ ಹಣದ ಕೊರತೆಯಿಂದ ಪ್ರಾರಂಭವಾಗುತ್ತದೆ ಅನಿಸ್ತಾ ಇದೆಯಾ? ಕೋಟಿಗೆ ಮೀರಿದ ಸಾಲದ ಗುಂಡಿಯಲ್ಲಾದರೂ ಹಗಲು ರಾತ್ರಿ ಅಲ್ಲಾಡ್ತಾ ಇದ್ದೀರಾ, ಒದ್ದಾಡ್ತಾ ಇದ್ದೀರಾ? ಹೆಮ್ಮೆ ಪಡುವಂತ ಮನೆ ಇದ್ರೂ ಕೂಡ ಸಾಲದ ಬಾಡಿಗೆ ನಿದ್ದೆ ಕದ್ದಿದೆಯಾ? ಹಾಗಿದ್ರೆ ಇವತ್ತು ನಿಮಗೆ ಒಂದು ದಿವ್ಯ ಹಾಗೂ ರಹಸ್ಯವಾದ ಪರಿಹಾರವನ್ನು ತಿಳಿಸ್ತಾ ಇದ್ದೇನೆ ನೋಡಿ. ಮೂರು ಸರಳ ವಸ್ತುಗಳನ್ನು ಸೇರಿಸಿ ಮನೆ ದ್ವಾರದ ಬಳಿ ಇಟ್ಟರೆ ನೀವು ಅಚ್ಚರಿಯಾಗದಂತೆ ನಿಮಗೆ ಫುಲ್ ಆಶ್ಚರ್ಯವಾಗ ಆ ಥರ ನಿಮ್ಮ ಸಾಲ ಎಲ್ಲ ತಿರುಗಿ ಹೋಗುತ್ತೆ, ಸಂಪತ್ತು ನಿಮ್ಮ ಕಡೆಗೆ ಹರಿದು ಬರುತ್ತೆ. ಹೆಚ್ಚು ಹೊತ್ತಿಗೆ ತೆಗೆದುಕೊಳ್ಳದೆ ಮೊದಲು ಹೇಳೋಣ ಈ ಮೂರು ವಸ್ತುಗಳೇನು ಅಂತ. ಆದರೆ ಪ್ರತಿಯೊಂದು ವಸ್ತುವಿನ ಹಿಂದೆಯೂ ಒಂದು ಶಕ್ತಿಶಾಲಿ ಕತೆ ಇದೆ, ಹಾಗಾಗಿ ವಿವರವಾಗಿ ತಿಳಿಯೋಣ. ಮೊದಲ ವಸ್ತು ಯಾವುದಂದ್ರೆ ಇದು ಆಕರ್ಷಣಾ ಶಕ್ತಿ ಹೊಂದಿರುವ ಗೋಮಯ ಗಣಿ ಕಪ್ಪು ಚೂರ್ಣ. ಹೌದು, ಚೂರ್ಣ ಎಂದರೆ ಹಲವರು ತಕ್ಷಣ ಗಿಡದ ಬಳಕೆ ಅಂದ್ರು. ಆದರೆ ಇಲ್ಲಿಗೆ ನಾನು ಹೇಳ್ತಾ ಇರೋದು ವಿಶೇಷವಾಗಿ ಗೋಮಯದಿಂದ ತಯಾರಾದ ಕಪ್ಪು ಬಣ್ಣದ ಶುದ್ಧ ಚೂರ್ಣ. ಇದನ್ನು ಮನೆಯ ಮುಖ್ಯ ದ್ವಾರದ ಎಡಭಾಗದಲ್ಲಿ ಶುಕ್ರವಾರದ ಸಂಜೆ 6ರಿಂದ 7ರ ನಡುವೆ ಇಡಬೇಕು. ಗೋಮಯಕ್ಕೆ ಪವಿತ್ರವಾದ ಶಕ್ತಿ ಇದೆ ಅಂತ ನಮಗೂ ಎಲ್ಲರಿಗೂ ಗೊತ್ತು ಅಲ್ವಾ? ಅದು ದೋಷ ನಿವಾರಣೆಗೆ ಉಪಯುಕ್ತವಾಗುತ್ತೆ. ಆದರೆ ಕಪ್ಪು ಬಣ್ಣದ ಚೂರ್ಣದ ಶಕ್ತಿ ಮಾತ್ರ ವಿಭಿನ್ನ. ಇದು ಹಣವನ್ನು ಆಕರ್ಷಿಸುವ ಶಕ್ತಿಯನ್ನ ಹೊಂದಿದೆ. ವಾಸ್ತು ಪ್ರಕಾರ ಇದು ಅಚಲ ಐಶ್ವರ್ಯದ ಸಂಕೇತ. ಇದನ್ನು ಇಡುವಾಗ ಓಂ ಧನದಾತ ಧನದಾತ ಧನೇಶ್ವರಾಯ ನಮಃ ಎಂಬ ಈ ಮಂತ್ರವನ್ನ 21 ಬಾರಿ ಜಪಿಸಬೇಕು. ಇನ್ನು ಎರಡನೇ ವಸ್ತು ಯಾವುದಪ್ಪ ಅಂತಂದ್ರೆ ಪೌರಾಣಿಕ ಶಕ್ತಿ ಹೊಂದಿರುವ ಶಂಖದ ಕಲ್ಮ. ಈ ಹಳೆಯ ಕಾಲದಲ್ಲಿ ರಾಜರು ಸಾಮ್ರಾಟರಾಗಿದ್ರು. ಅವರ ಆಸ್ಥಾನದಲ್ಲಿ ಶಂಖದ ಒಂದು ಕಲಶ ಇರೋದು ಒಂದು ಶ್ರೇಷ್ಠತೆ. ಶಂಖವು ಸಮುದ್ರದ ಶಕ್ತಿ ಹೊಂದಿದೆ. ಒಂದು ಶಂಖದಲ್ಲಿ ನೀರು ತುಂಬಿಸಿ ಅದರೊಳಗೆ ಕೆಲವೊಂದು ಅಕ್ಕಿ ತಣಿಗಳನ್ನು ಹಾಕಬೇಕು. ವಿಶೇಷವಾಗಿ ಸಫೇದ್ ಅಕ್ಕಿ, ಕಪ್ಪು ತೆಂಗಿನ ತುರಿ, ಎಳ್ನೀರು, 9 ಬಿಂದಿಗಳು. ಇದನ್ನು ಮನೆಯ ಪೂಜಾ ಗೃಹದಲ್ಲಿ ಪೂರ್ವ ದಿಕ್ಕಿಗೆ ತಿರುಗಿಸಿ ಇಡಬೇಕು. ಪ್ರತಿ ಶುಕ್ರವಾರ ಹಚ್ಚುವ ದೀಪದ ಒಂದು ಮುಂದೆ ಈ ಶಂಖದ ಕಲಶ ಇಡಬೇಕು. ಇದರಿಂದ ಬರುವ ಶಕ್ತಿ ಏನು ಅಂತ ಕೇಳ್ತೀರಾ? ಈ ಶಕ್ತಿ ನಿಮಗೆ ಧನದ ಪ್ರವಾಹವನ್ನು ಹರಿದು ತರುತ್ತೆ. ಸಾಲದ ಶಾಪ ಹಂತ ಹಂತವಾಗಿ ಕರಗಿ ಹೋಗುತ್ತೆ.
ಇನ್ನು ಮೂರನೇ ವಸ್ತು ಯಾವುದಂದ್ರೆ ತಾಮ್ರದ ನಾಣ್ಯದಲ್ಲಿ ಉಗಮಿಸಿದ ಹಣದ ಭಂಡಾರ. ಪ್ರಾಚೀನ ಕಾಲದಿಂದಲೂ ತಾಮ್ರವು ಶುದ್ಧತೆಯ ಒಂದು ಸಂಕೇತ ಅಂತಾನೆ ಹೇಳಬಹುದು. ತಾಮ್ರದ ಪಾತ್ರೆಯಲ್ಲಿ 3 ನಾಣ್ಯಗಳನ್ನು 1 ರೂಪಾಯಿ, 2 ರೂಪಾಯಿ, 5 ರೂಪಾಯಿ ಯಾವುದಾದ್ರೂ ಹಾಕಬೇಕು. ಅದರ ಮೇಲೆ ಕಡಲೆಬೇಳೆ ಹಾಗೂ ರವವನ್ನ ಇಡಬೇಕು. ಈ ಸಂಯೋಜನೆಯನ್ನ ಲಕ್ಷ್ಮೀ ಭಂಡಾರ ಅಂತ ಕರೀತಾರೆ. ಇಲ್ಲಿ ಹಣ ತರುವ ಒಂದು ನದಿಯನ್ನೇ ಹುಟ್ಟು ಹಾಕುತ್ತದೆ ಅಂತ ನಾವು ಅನ್ಬಹುದು ಇದನ್ನ. ಈ ತಾಮ್ರದ ಪಾತ್ರೆಯನ್ನ ಚೌಕಟ್ಟಾದ ಹಟ್ಟಿಯಡಿ ಅಥವಾ ಅಡಿಗೆ ಮನೆ ದಕ್ಷಿಣ ಪಶ್ಚಿಮ ಭಾಗದಲ್ಲಿ ಇಡಬೇಕು. ಈ ಪಾತ್ರೆಯನ್ನ ಇಡುತ್ತಿದ್ದಂತೆಯೇ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮೀ ನಮಃ ಅಂತ ಈ ಮಂತ್ರವನ್ನ 11 ಬಾರಿ ಹೇಳಬೇಕು. ಈ 3 ವಸ್ತುಗಳು ಸೇರಿಸಿದ ಮೇಲೆ ಆಗುವ ಪರಿವರ್ತನೆ ತುಂಬಾ ಅನ್ಯೋನ್ಯ ಒಂದು ಅದ್ಭುತವಾಗಿರುತ್ತೆ. ಮೊದಲ 9 ದಿನಗಳಲ್ಲಿ ಮನಸ್ಸಿಗೆ ಶಾಂತಿ ಸಿಗುತ್ತೆ. 21 ದಿನಗಳಲ್ಲಿ ನಿಮಗೆ ದುಡ್ಡು ಬರುತ್ತಿರುವ ನಿದರ್ಶನಗಳು, ಉದಾಹರಣೆಗಳು ನಿಮಗೆ ನಿಮ್ಮ ಕಣ್ಣಾರೆ ನೀವೇ ನೋಡ್ತೀರಾ. 48 ದಿನಗಳ ಒಳಗೆ ಅಚ್ಚರಿಯ ರೀತಿಯಲ್ಲಿ ಸಾಲದ ಒಂದು ಕೆಲವು ಭಾಗ ತೀರಿ ಹೋಗುತ್ತೆ. ನೀವು ಎಷ್ಟೋ ನೆಮ್ಮದಿ ಅನಿಸುತ್ತೆ ನಿಮಗೆ. 90 ದಿನಗಳ ಒಳಗೆ, 3 ತಿಂಗಳ ಒಳಗೆ ಧನ ಒಂದು ನಿಮಗೆ ಎಲ್ಲಿಂದ ಬರುತ್ತೋ ಗೊತ್ತಾಗೋದಿಲ್ಲ. ಎಲ್ಲ ಮೂಲೆಗಳಿಂದ ನಿಮಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಜೀವನ ನೆಮ್ಮದಿಯಾಗಿ ನಿಶ್ಚಿಂತೆಯಿಂದ ಇರುತ್ತೆ. ಇದರೊಂದಿಗೆ ಒಂದು ರೀತಿ ಮುಖ್ಯವಾದ ನಿಯಮ ಏನು ಅಂತಂದ್ರೆ, ಈ ವಸ್ತುಗಳನ್ನು ಇಡುವಾಗ ಮನಸ್ಸಿನಲ್ಲಿ ಭಯ, ಅನುಮಾನ, ಸ್ವಾರ್ಥ ಇವ್ಯಾವು ಇರಬಾರ್ದು. ಇದ್ರೆ ಅವ್ಯಾವು ಕೆಲಸ ಆಗೋದಿಲ್ಲ. ಪವಿತ್ರ ಮನಸ್ಸಿನಿಂದ ಮಾಡುವ ಈ ಪ್ರಯೋಗ ಮಾತ್ರ ತೀವ್ರ ಫಲವನ್ನ ಕೊಡುತ್ತೆ. ಸಾಲ ನಿಮ್ಮ ಬದುಕಿನಲ್ಲಿ ಆಗಲಾರದ ಒಂದು ಶಾಪವಲ್ಲ, ಅದು ಮನುಷ್ಯನ ಮಾಡಿರುವ ವ್ಯವಹಾರದ ಒಂದು ಲೋಪ ಅಂತಾನೆ ಹೇಳ್ಬೋದು. ಆದರೆ ದೈವ ಸಹಾಯದಿಂದ ಶುದ್ಧ ಉಪಾಯಗಳಿಂದ ಅದನ್ನು ತೀರಿಸಬಹುದು. ಈ 3 ವಸ್ತುಗಳು ಚೂರ್ಣ, ಶಂಖ, ತಾಮ್ರ ನಾಣ್ಯ ನಿಮ್ಮ ಬಾಳಿನ ಸನ್ನಿವೇಶವನ್ನೇ ಬದಲಾಯಿಸಬಹುದು. ಇವತ್ತಿನ ದಿನದಿಂದಲೇ ಇದನ್ನ ಶುರು ಮಾಡಿ. ಈ ವಸ್ತುಗಳನ್ನ ಮಾಡಿ ಒಂದು ಸತ್ಯದಿಂದ ಶ್ರದ್ಧೆಯಿಂದ ಇಡಿ. ಮೊದಲೇ ಮನಸ್ಸು ಸ್ಥಿರವಾಗುತ್ತೆ, ನಂತರ ಹಣದ ಪ್ರವಾಹ ನಿಮ್ಮ ಮನೆಗೆ ತಲುಪುತ್ತೆ. ನಿಮಗೆ ಏನನಿಸು? ಈ ವಿಡಿಯೋ ಇಷ್ಟ ಆಯ್ತಾ? Call to action. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ 100ರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ 9591362444, 9591362444.